ಹಾಯ್ ಎಲ್ರಿಗೂ, welcome back to my YouTube channel Sunitha YouTube channel. ಇವಾಗ ನಾವು ವೀಡಿಯೋದಲ್ಲಿ ತೋರಿಸ್ತೀವಲ್ಲ, ಆ ಥರ ಫಾಸ್ಟಾಗಿ ಕೆಲಸ ಮಾಡೋದಾಗಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರೋದಲ್ವಾ, ಇನ್ನೂ ಟೈಮು ಸಹ ಸೇವ್ ಆಗಿರೋದು. ಈಗ ವೀಡಿಯೋದಲ್ಲಿ ತೋರಿಸಿದಂಗೆಲ್ಲ ಕೆಲಸ ಮಾಡೋಕ್ಕಾಗುತ್ತಾ? ಇಲ್ಲ. ಇವಾಗ ನಾವು ಸಿಂಪಲಾಗಿ ಒಂದು ಚಿಕನ್ ರೆಸಿಪಿ ತೋರಿಸ್ತಾ ಇದ್ದೀನಿ, ಆ ಥರ ಮಾಡ್ಕೊಂಬಿಡಿ ಸಾಕು. ಮೊದಲಿಗೆ ನಾನು 2 ಟಮಟೆ ಹಣ್ಣು, 2 ಈರುಳ್ಳಿ, 2 ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಸಾಂಬಾರು ಸೊಪ್ಪು ಹೆಚ್ಚಿಟ್ಕೊಂಡೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿಲ್ಲ ಅಂತ ನೋಡ್ತಾ ಇದ್ದೆ. ನಮ್ಮಲ್ಲಿ ಯಾವಾಗಲೂ ರೆಡಿ ಇರುತ್ತೆ. ಒಂದು 4 ದಿನ 5 ದಿನಕ್ಕೆ ಆಗುವಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿರ್ತೀನಿ. ಮತ್ತು ಬಾಟ್ಲಿಲಿ ಎಣ್ಣೆ ಖಾಲಿಯಾಗಿತ್ತು ಅಂತ ಇವಾಗ ಎಣ್ಣೆನೂ ಸಹ ಸ್ಟೋರ್ ಮಾಡಿ ಇಟ್ಕೊಂಡೆ. ನೆಕ್ಸ್ಟ್ ಚಿಕನ್ ಸುರಿತಾ ಇದ್ದೀನಿ ತೊಳೆಯೋಣ ಅಂತ. ಆ ಚಿಕನ್ ಸುರಿದ ಮೇಲೆ ಗೊತ್ತಾಯಿತು ಆ ಪಾತ್ರೆ ಚಿಕ್ಕದಾಯಿತು ಅಂತ. ಈಗ ನೆಕ್ಸ್ಟು ಇನ್ನೊಂದು ಪಾತ್ರೆಗೆ ಹಾಕಂತ ಇದ್ದೀನಿ. ಆ ಪಾತ್ರೆನೂ ತೊಳಿಬೇಕು, ಈ ಪಾತ್ರೆನೂ ತೊಳಿಬೇಕು. ಫಸ್ಟೇ ಇದಕ್ಕೆ ಹಾಕೊಂಡಿದ್ರೆ ನನಗೆ ಇನ್ನೊಂದು ಪಾತ್ರೆ ತೊಳೆಯೋದು ಸಹ ತಪ್ಪದು. ಇವಾಗ ನಾನು ಚಿಕನ್ನ ತೊಳೆದ್ಬಿಟ್ಟು ಒಂದು ಪಾತ್ರೆಗೆ ಎತ್ತಿಟ್ಕೊತಾ ಇದ್ದೀನಿ. ಮತ್ತೆ ಇನ್ನೊಂದು ಸಲ ತೊಳಿತಾ ಇದ್ದೀನಿ. ಆ ಎಣ್ಣೆ ಪ್ಯಾಕೆಟ್ ನಾವು ಯೂಸ್ ಮಾಡಿರೋ ಎಣ್ಣೆ ಕಡಲೆಕಾಯಿ ಎಣ್ಣೆ. ಇವಾಗ ಮೊದಲಿಗೆ ಹಸಿರು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀವಿ. ನೆಕ್ಸ್ಟು ನಾವು ಸಣ್ಣದಾಗಿ ಹೆಚ್ಚಿರೋ ಪುದೀನ ಸೊಪ್ಪು ಹಾಕ್ತಾ ಇದ್ದೀವಿ. ಈರುಳ್ಳಿ ಹಾಕ್ತಾ ಇದ್ದೀವಿ. 2 ಗೆಡ್ಡೆ ಈರುಳ್ಳಿ ಹೆಚ್ಚಿಟ್ಟಿದ್ದೆ. ಇವಾಗ ಈರುಳ್ಳಿ ಬೇಗ ಸಾಫ್ಟ್ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೀವಿ. ಈರುಳ್ಳಿನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಸಹ ಬೇಯಿಸ್ಕೊಬೇಕು. ಇವಾಗ ಟಮಾಟೆ ಹಣ್ಣು ಸಹ ಹಾಕ್ತಾ ಇದ್ದೀವಿ. ಇವಾಗ 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೀವಿ, 2 ಸ್ಪೂನ್. ಅದಕ್ಕೆ ಹೇಳೋದು, ಹೇಳ್ದವ್ರು ಮತ್ತೆ ಕೇಳಬೇಕು ಅಂತ. ನಾನು ನಮ್ಮ ಮನೆಯವ್ರಿಗೆ ಹೇಳ್ದೆ ಮೊದಲೇ, ಇಷ್ಟೊಂದು ತೊಗೊಂಬಿಡಿ ಅರಿಶಿನ ಪುಡಿ, ಚೆಲ್ಲದು ಚೆಲ್ಬಿಡುತ್ತೆ ಅಂತ. ಇಲ್ಲ ನಮ್ಮ ಮನೆಯವರು ಇಲ್ಲ ಅರ್ಧ ಹಾಕ್ಬಿಟ್ಟು ಅರ್ಧ ಉಳಿಸ್ಕೊತೀನಿ ಅಂತಂದ್ರು. ಅದು ಮಿಸ್ಸಾಗಿ ಎಲ್ಲದೂ ಸಹ ಚೆಲ್ಲೇ ಬಿಡ್ತು. ಸ್ವಲ್ಪ ಅರಿಶಿನ ಪುಡಿ ಜಾಸ್ತಿ ಆಯಿತು. ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಹಾಕಿರ್ಲಿಲ್ವಲ್ಲ, ನಮಗಂತೂ ಖಾರ ಅಂತೂ ಇರಲೇಬೇಕು, ಖಾರ ಇಲ್ಲಾಂದರೆ ಆಗೋದೇ ಇಲ್ಲ. ಅದಕ್ಕೋಸ್ಕರ 1 ಸ್ಪೂನ್ ಖಾರ ಪುಡಿ ಮತ್ತು 2 ಸ್ಪೂನ್ ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡ್ರ್ ಇಷ್ಟನ್ನು ಹಾಕಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ.
ಇವಾಗ ಸ್ವಲ್ಪ ಮೊಸರು ಸಹ ಆ್ಯಡ್ ಮಾಡ್ತಾ ಇದ್ದೀವಿ.
ನೀರು
ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ.
ಮಿಶ್ರಣ ಮಾಡೋದು.
ಇವಾಗ ಫಸ್ಟೇ ತೊಳೆದಿಟ್ಕೊಂಡಿದ್ನಲ್ಲ ಆ ಚಿಕನ್ನು ಸಹ ಹಾಕ್ತಾ ಇದ್ದೀವಿ. ಆ್ಯಕ್ಚುಲಿ ಚಿಕನ್ ನಾನೆಲ್ಲ ರೋಸ್ಟ್ ಮಾಡ್ತಾ ಇರೋದು, ನಮ್ಮ ಮನೆಯವ್ರು ಮಾಡ್ಕೊಡ್ತಿರೋದು. ಜಾಸ್ತಿ ಎಲ್ಲ ನಾನ್ ವೆಜ್ ಎಲ್ಲ ಅವರೇ ಮಾಡಿಕೊಡ್ತಾರೆ ನನಗೆ. ನಾನು ಎಲ್ಲೋ ಒಂದೊಂದು ಟೈಮ್ ಅಷ್ಟೇ ಮಾಡೋದು ನಾನ್ ವೆಜ್ ಎಲ್ಲ. ಇನ್ನು ಬೇರೆ ಅಡುಗೆ ಎಲ್ಲ ಮಾಡ್ತೀನಿ, ಆದರೆ ನಮ್ಮ ಮನೆಯವ್ರು ಮಾತ್ರ ಮಾಡೋ ರೋಸ್ಟು ಮತ್ತು ಚಿಕನ್ ಬಿರಿಯಾನಿ ಅದರಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಪಲಾವ್ನು ಜಾಸ್ತಿ ನಾನು ಅವ್ರ ಕೂಟನೇ ಮಾಡಿಸ್ತೀನಿ, ಅದು ಸಹ ಬಿರಿಯಾನಿ ಥರನೇ ಟೇಸ್ಟ್ ಇರುತ್ತೆ. ಅದಕ್ಕೋಸ್ಕರ ಈ ಫಸ್ಟೇ ನೀರು ಹಾಕ್ಬಿಟ್ರೆ ಚೆನ್ನಾಗಿ ಬೇಯೋದೇ ಇಲ್ಲ, ಟೈಮ್ ತಗೊಳುತ್ತೆ. ಅದೇ ಈ ಥರ ಮಸಾಲೆಯಲ್ಲೇ ಸ್ವಲ್ಪ ಹೊತ್ತು ಬೇಯಿಸ್ತಾ ಇದ್ದರೆ ಬೇಗನೆ ಚಿಕನ್ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನೀರು ಹಾಕ್ತಿಲ್ಲ, ಒಂದು 10 ನಿಮಿಷ ಇದೇ ಥರ ಬೇಯಿಸ್ಕೊತೀನಿ. ನೋಡಿ, ನಾನು ಸ್ವಲ್ಪನೂ ನೀರೇ ಹಾಕಿಲ್ಲ. ಈಗ ನೋಡಿ ಎಷ್ಟು ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡಿದೆ ಅಂತ. ಸಾಕು ಇಷ್ಟು ಮಸಾಲೆ ಆದರೂ ಘಮ ಘಮ ಅಂತೈತೆ ಹಂಗೆ. ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ. ಇವಾಗ ಲಾಸ್ಟಿಗೆ ನೀವೇ ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಚಿಕನ್ ಅಂತ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಾಗಿದೆ. ನಾನು ಒಂದು ಸ್ವಲ್ಪ ಬೇಯಬೇಕಾರ್ಲೆ ನಾನು ನೋಡ್ಬಿಡ್ತೀನಿ ಉಪ್ಪು ಖಾರ ಹೆಂಗಿದೆ, ಏನಾದರೂ ಸಪ್ಪೆ ಆಗಿದೆಯಾ ಖಾರ ಆಗಿದೆಯಾ ಅಂತ. ಲಾಸ್ಟಿಗೆ ಇವಾಗ ಎಲ್ಲರೂ ಸಹ ಒಟ್ಟಿಗೆ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. Thank you for watching.